ಅರಸೀಕೆರೆ ತಾಲೂಕು ಬಾಣಾವರ ಇಲ್ಲಿನ ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘದ ವತಿಯಿಂದ ರಾಜ್ಯಮಟ್ಟದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆ ಹಾಗೂ ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಕೆಎಂ ಶಿವಲಿಂಗೇಗೌಡ, ಈ ಎತ್ತಿನ ಗಾಡಿ ಸ್ಪರ್ಧೆಯು ನಮ್ಮ ಜಾನಪದ ಕ್ರೀಡೆಗಳಲ್ಲಿ ಒಂದಾಗಿದ್ದು, ಜಾನಪದ ಕ್ರೀಡೆ ಹಾಗೂ ಕಲೆಗಳು ನಶಿಸುತ್ತಿರುವ ಇಂತಹ ಸಂದರ್ಭದಲ್ಲಿ ಬಾಣಾವರದಲ್ಲಿ ಈ ರೀತಿಯ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುವುದು. ಅಲ್ಲದೆ ಮನುಷ್ಯ ಈ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರಿಂದ ಸದೃಢನಾಗುತ್ತಾನೆ. ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು ಹೆಚ್ಚಾಗಿ ರೈತರಾಗಿರುವುದರಿಂದ ರೈತರಿಗೂ ಸಹ ಒಂದು ಮನೋರಂಜನೆಯ ದೊರೆತಂತೆ ಆಗುತ್ತದೆ. ಇಲ್ಲ ಅಲ್ಲದೆ ಇಂತಹ ಕ್ರೀಡೆಗಳು ನಡೆಯುವುದರಿಂದ ಯುವಜನತೆಯಲ್ಲಿ ನಮ್ಮ ಪ್ರಾಚೀನ ಕ್ರೀಡೆಗಳನ್ನು ಪರಿಚಯಿಸಿದಂತೆ ಆಗುತ್ತದೆ ಎಂದು ತಿಳಿಸಿದರು. ಮುಂಬರುವ ದಿನಗಳಲ್ಲಿ ಇಂಥ ಕ್ರೀಡೆಗಳು ಅರಸೀಕೆರೆ ತಾಲೂಕಿನಲ್ಲಿ ಎಲ್ಲೇ ನಡೆದರೂ ಸಹ ತಾವು ಸಂಪೂರ್ಣವಾದ ಸಹಕಾರವನ್ನು ನೀಡುವುದಾಗಿ ತಿಳಿಸಿದರಲ್ಲದೆ, ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಸ್ಪರ್ಧಾಳುಗಳು ಸ್ಪರ್ಧಾ ಮನೋಭಾವವನ್ನು ಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಎಡೆಮಾಡಿಕೊಡದೆ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ನಂತರ ಮಾತನಾಡಿದ ಹಾಸನ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ರವರು, ಈ ಎತ್ತಿನ ಗಾಡಿ ಓಟದ ಸ್ಪರ್ಧೆಯು ಅತ್ಯಂತ ಆಕರ್ಷಣೀಯವಾಗಿದ್ದು, ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಸ್ಪರ್ಧಾಳುಗಳಿಗೆ ಶುಭ ಕೋರುವರ ಜೊತೆಗೆ ಇಂತಹ ಕ್ರೀಡೆಗಳು ಪ್ರತಿ ಗ್ರಾಮಗಳಲ್ಲೂ, ತಾಲೂಕುಗಳಲ್ಲೂ ಹಾಗೂ ರಾಜ್ಯದ ಮೂಲೆ ಮೂಲೆಗಳಲ್ಲೂ ನಡೆಯಬೇಕಾಗಿದೆ. ಇದರಿಂದ ನಶಿಸಿ ಹೋಗುತ್ತಿರುವ ನಮ್ಮ ಜಾನಪದ ಕ್ರೀಡೆಗಳು ಪುನರ್ಚೇತನಗೊಳ್ಳುತ್ತವೆ. ಅಲ್ಲದೆ ಸ್ಪರ್ಧಿಗಳಿಗೆ ರೈತರುಗಳು ತಮ್ಮ ಎತ್ತುಗಳನ್ನು ಶೃಂಗಾರ ಮಾಡಿಕೊಂಡು ಸಿದ್ಧಪಡಿಸಿಕೊಂಡು ಬರುವುದರಿಂದ ಅವುಗಳ ಲಾಲನೆ ಪಾಲನೆ ಬಗ್ಗೆ ಇತರ ರೈತರಿಗೂ ಸಹ ಮಾಹಿತಿ ದೊರೆತಂತೆ ಆಗುತ್ತದೆ. ಮಾನ್ಯ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಉತ್ತಮವಾದ ಆಡಳಿತವನ್ನು ನಡೆಸಿಕೊಂಡು ಬರುತ್ತಿದ್ದು, ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು ಸಹ ಸಾರ್ವಜನಿಕರ ಮನಸ್ಸಿನಲ್ಲಿದ್ದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಕಾರ್ಯಕ್ರಮದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಗೋಪಾಲಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೀಣಾ ಸುರೇಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಿ ರವಿಶಂಕರ್, ಬಗರ್ ಹುಕುಂ ಕಮಿಟಿಯ ನಿರ್ದೇಶಕ ಬಿಎಂ ಜಯಣ್ಣ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಬಿಆರ್ ಶ್ರೀಧರ್, ಸೈಯದ್ ಆಸೀಫ್, ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘದ ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಧರ್ಮಣ್ಣ, ಕಾಚಿಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್, ಮುಸ್ಲಿಂ ಸಮಾಜದ ಪ್ರಮುಖರಾದ ಸಮೀವುಲ್ಲಾ ಶರೀಫ್, ಹಳ್ಳಿಕಾರ್ ಗೋ ತಳಿ ಪ್ರೇಮಿಗಳ ಸಂಘದ ಶರತ್, ಮಾಲ್ತೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ಶ್ರೀನಿವಾಸರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು.
ನೋಡ್ತಾ ಇದ್ದೀವಿ. ಇದು ಇಲ್ಲಿ ಈ ನಮ್ಮ ಭಾಗದಲ್ಲಿ ಈ ಓಟದ ಸ್ಪರ್ಧೆ ಇರಲಿಲ್ಲ. ನೀವು ಈಗ ಈ ಓಟದ ಸ್ಪರ್ಧೆಯನ್ನ ಇಲ್ಲಿ ತಂದು ನಿಜವಾಗ್ಲೂ ರೋಮಾಂಚಕಾರಿಯಾದಂತ ಒಂದು ಸ್ಪರ್ಧೆಯನ್ನ ನೀವು ಏರ್ಪಾಡು ಮಾಡಿದಿರಿ. ಏರ್ಪಾಡು ಮಾಡಿರ್ತಕ್ಕಂಥ ಈ ಹಳ್ಳಿಕಾರ್ ಗೋತಳಿ ಸಂಘದ ಅಧ್ಯಕ್ಷರಾದ, ಗ್ರಾಮ ಪಂಚಾಯತಿ ಸದಸ್ಯರಾದ ಧರ್ಮಣ್ಣವರೇ ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಐ ಪಕ್ಷದ ಅಭ್ಯರ್ಥಿಗಳು, ಮಾಜಿ ನಾಯಕರಾದಂಥ ಮಂತ್ರಿಗಳು, ಲೋಕಸಭಾ ಸದಸ್ಯರಾಗಿದ್ದಂಥ ಪುಟ್ಟ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಎರಡನೇ ಇತಿಹಾಸ. ಈ ರೀತಿ ಜನ ಸೇರಿಸಿ ಬಾಣಾವರ ಇವತ್ತು ನಿಜವಾಗಲೂ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇದು ಬಹಳ ಹಳ್ಳಿಕಾರ್ ಗೋತಳಿ ಮಾಯವಾಗಿ ಹೋಗ್ತಾ ಇದೆ. ಎಲ್ಲ ಫಾರಂ ಹೌಸ್ಗಳು ಬಂದು ಈ ಗೋಜಾತಿಯ ಹಳ್ಳಿಕಾರ್ ಏನು ನಾಟಿ ಹಸು ದನಗಳು ಅಂತ ಇದ್ದೋ ಅವು ಮಾಯವಾಗ್ತಾ ಇರುವಂತ ಈ ಸಂದರ್ಭದಲ್ಲಿ ನೀವು ಇದರ ಓಟ ಸ್ಪರ್ಧೆಯನ್ನು ಮಾಡಿ ಪ್ರತಿಯೊಬ್ಬರು ಸಾಕ್ಬೇಕು ಅಂತಕ್ಕಂಥ ಮನಸ್ಸನ್ನ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಬಹಳ ಸಂತೋಷನಾಗಿ, ಸಂತೋಷಭರಿತವಾಗಿ ಮಾತನ್ನು ಹೇಳ್ತಾ ಇದ್ದೇನೆ. ಬಾಣಾವರ ಗ್ರಾಮದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಿದ್ರು ಇತಿಹಾಸ ಪ್ರಸಿದ್ಧವಾದಂತ ಕೆಲಸವನ್ನ ಎಲ್ಲ ಮುಖಂಡರುಗಳು, ಎಲ್ಲ ಯುವಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತೀರಿ. ಇದಕ್ಕೆ ನನಗೆ ತುಂಬಾ ಅಭಾರಿಯಾಗಿದ್ದೇನೆ. ನಿಮ್ಮ ಬಗ್ಗೆ ತುಂಬಾ ಅತೀವವಾದಂತ ಪ್ರೀತಿ, ವಿಶ್ವಾಸ, ಮಮತೆ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವೇನು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ಇದರ ಮಧ್ಯದಲ್ಲಿ ನಾವು ಇವತ್ತು ಅಡಚಣೆಯನ್ನು ಮಾಡಿದೀವಿ ಅಂತಕ್ಕಂಥ ಭಾವನೆ ನಿಮ್ಗೆ ಇರೋದು ಬೇಡ. ಇವತ್ತು ಆ ಮುಖ್ಯ ಅತಿಥಿಗಳನ್ನಾಗಿ ಶ್ರೇಯಸ್ ಅವರನ್ನ, ನಮ್ಮನ್ನ ಎಲ್ಲರನ್ನ ಕರೆಸಿದ್ದಾರೆ. ಅದಕ್ಕೋಸ್ಕರ ನಾವು ಬಂದಂತ ಸಂದರ್ಭದಲ್ಲಿ ಏನ್ ಮಾತನಾಡದೆ ಹೋದ್ರೆ ಸರಿ ಹೋಗೋದಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಮಾತನಾಡ್ತಾ ಇದ್ದೇವೆ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸಿದ್ದರಾಮಣ್ಣವರು ಈಗ ಟಿಕೆಟ್ ಅನ್ನ ಕೊಟ್ಟು ನಮ್ಮ ಶ್ರೇಯಸ್ ಪಟೇಲ್ರಿಗೆ ಇವತ್ತು ಯುವಕರಿದ್ದಾರೆ, 30 ವರ್ಷದ ಯುವಕರಿಗೆ ಇವತ್ತು ಟಿಕೆಟ್ ಅನ್ನ ಕೊಟ್ಟು ಅವರನ್ನ ಲೋಕಸಭಾ ಸದಸ್ಯರನ್ನಾಗಿ ಮಾಡಬೇಕು ಅಂತಕ್ಕಂಥ ಅಭಿಮಾನದಿಂದ ಇವತ್ತೆಲ್ಲ ಇಲ್ಲಿಗೆ ಅವರನ್ನ ಹಾಸನ ಜಿಲ್ಲೆಯ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ನೀವು ಇವತ್ತು ಈ ಸಮರದಲ್ಲಿ ಯಾರಿಗೆ ಮತದಾನವನ್ನು ಮಾಡಬೇಕು ಅಂತಕ್ಕಂಥ ಅಭಿಮಾನವನ್ನ ನೀವು ನೋಡಿ, ಯಾರು ಒಳ್ಳೆಯವರು, ಹಿಂದೆ 5 ವರ್ಷ ಇದ್ದಂತವ್ರು ಏನ್ ಮಾಡಿದ್ದಾರೆ, ಈಗ ಬಂದಿರತಕ್ಕಂಥವ್ರು ಏನ್ ಮಾಡಿದ್ದಾರೆ, ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಅಂತ ಒಂದು ಪರಿಸ್ಥಿತಿ ಒಳಗಡೆ ಇವತ್ತು ಎಲ್ಲ ಕಡೆ ಇಡೀ ಹಾಸನ ಜಿಲ್ಲೆಯ ಎಲ್ಲ ಭಾಗದಲ್ಲಿ ಶ್ರೇಯಸ್ ಪಟೇಲ್ ರವರನ್ನು ನಾವು ಗೆಲ್ಲಿಸ್ತೇವೆ ಅಂತ ಯುವಕರ ದಂಡು ಎದ್ದು ನಿಂತಿದೆ. ಇವತ್ತು ಯುವಕರು ಕೂಗ್ತಾ ಇದ್ದಾರೆ, ಎಲ್ಲಿ ನೋಡಿದ್ರು ಕೂಗ್ತಾ ಇದ್ದಾರೆ. ಇವತ್ತು ನಾವು ಶ್ರೇಯಸ್ ಪಟೇಲ್ ರವರನ್ನು ಗೆಲ್ಲಿಸ್ತೇವೆ, ನೀವು ಕೊಡಿ ಟಿಕೆಟ್ ಅಂತ ಹೇಳಿ ಎಲ್ಲರೂ ಬಹಳ ಅಭಿಮಾನದಿಂದ ಇವತ್ತು ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಟಿಕೆಟ್ ಅವರಿಗೆ ಅಭ್ಯರ್ಥಿಯನ್ನಾಗಿ ನಾವು ಮಾಡ್ಕೊಂಡು ಇವತ್ತು ಮೊದಲನೇ ಬಾರಿಗೆ ಬಾಣವಾರಕ್ಕೆ ಕರ್ಕ ಬಂದಿದ್ದೀವಿ. ಒಬ್ಬ ಯುವಕರನ್ನ ನೀವೆಲ್ಲ ಗೆಲ್ಲಿಸ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಇದು ಸಿದ್ದರಾಮಣ್ಣ ತಂದಿರತಕ್ಕಂಥ 5 ಗ್ಯಾರಂಟಿಗಳು, 5 ಗ್ಯಾರಂಟಿಗಳು ಒಂದು ಕುಟುಂಬಕ್ಕೆ ಕೊಡ್ತಾ ಇರ್ತಕ್ಕಂಥ ಹಣ ಎಷ್ಟು ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ನಮ್ಮ ಮುಂದೆ.
ವೇದಿಕೆಯಲ್ಲಿ ಹಾಸನದ ನಮ್ಮ ರಾಜಕೀಯ ಗುರುಗಳು, ನಮ್ಮ ನಾಯಕರು, ಕ್ಷೇತ್ರದ ಜನಮೆಚ್ಚಿನ ಶಾಸಕರಾದ ಶಿವಲಿಂಗಣ್ಣನವರೇ, ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಣ್ಣನವರೇ, ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳೇ, ಮತ್ತೆ ನನ್ನ ಸೋದರರು ನಮ್ಮ ನಾಯಕರಾದ ಗೋಪಾಲ ಸ್ವಾಮಿಯವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ನೆಚ್ಚಿನ ಬಂಧು ಮಿತ್ರರೇ, ಮತ್ತೆ ನಮ್ಮ ಬಗರುಕುಂ ಸಮಿತಿ ಸದಸ್ಯರಾದ ಜಯಣ್ಣನವರೇ, ಇಲ್ಲಿ ತುಂಬಾ ಖುಷಿ ಆಗ್ತದೆ. ನಮ್ ಕಡೆ ಈ ತರ ಎಲ್ಲ ಹಳ್ಳಿ ಸೊಗಡಲ್ಲಿ ಹೊಳೆನರಸೀಪುರದ ಕಡೆ ಹಳ್ಳಿಕಾರ್ ರೇಸ್ ಎಲ್ಲ ತುಂಬಾ ಕಡಿಮೆ. ನೋಡ್ತಾ ಇದ್ರೆ ಬೆಳಗ್ಗೆವರೆಗೂ ಇಲ್ಲೇ ನೋಡ್ಬೇಕು ಅನ್ಸುತ್ತೆ, ಅಷ್ಟು ಖುಷಿ ಆಗ್ತದೆ ನೋಡಕ್ಕೆ. ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬಂದಿದೆ. ಶಾಸಕರು ಸಹ ಇದಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಮಾಡಿರೋದಕ್ಕೆ ನಾವೆಲ್ಲ ಶಾಸಕರಿಗೆ ಅಭಿನಂದನೆಗಳಂತ ಹೇಳಬೇಕು. ಜೊತೆ ನಮ್ಮ ಧರ್ಮಣ್ಣನವರು, ಹಳ್ಳಿಕಾರ್ ಸಂಘದ ಅಧ್ಯಕ್ಷ ಧರ್ಮಣ್ಣನವರು ಅತಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಜನರು ಸಹ ಅಕ್ಕಪಕ್ಕ ಗ್ರಾಮದವರು, ತಾಲೂಕವರು ಎಲ್ಲ ಬಹಳ ಜನ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವ.